ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ ಚಿಕಿತ್ಸಾ ಪದ್ಧತಿಯ ಭವಿಷ್ಯದ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಸೊ ಮುಂದೆ ಯಾವ ಥರ ಒಂದು ಚಿಕಿತ್ಸಾ ಪದ್ಧತಿ ಇದ್ರೆ ಒಳ್ಳೇದು ಅಥವಾ ಈಗಿರುವಂಥದ್ದನ್ನೇ ಕಂಟಿನ್ಯೂ ಮಾಡಬೇಕಾ, ಏನು ಹೇಳ್ತಾರೆ ಡಾಕ್ಟರ್ bm hegde ಅವರು ಅಂತ ಅವರನ್ನೇ ಕೇಳೋಣ. ಎಸ್, ನಮ್ಮ ಸ್ಟುಡಿಯೋದಲ್ಲಿದ್ದಾರೆ physician, cardiologist, medical scientist, author, ಎಲ್ಲದಕ್ಕಿಂತ ಹೆಚ್ಚಾಗಿ ಜನಸಾಮಾನ್ಯರ ವೈದ್ಯರು ಅಂತಾನೆ ಖ್ಯಾತಿ ಪಡೆದಿರುವಂತಹ ಡಾಕ್ಟರ್ bm hegde ಅವರು. Sir, welcome to the show.
ನಮಸ್ಕಾರ
ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಿದ್ದೀವಿ ಅಂತಾನೆ ಹೇಳಬಹುದು. ಸೊ ಈಗ ಪರಿಸ್ಥಿತಿ ಏನಿದೆ, ಯಾವುದೆಲ್ಲ ಚಿಕಿತ್ಸೆ ಪದ್ಧತಿಗಳಿದಾವೆ, ಮುಂದೆನೂ ಇದೇ ಕಂಟಿನ್ಯೂ ಆಗಬೇಕಾ ಅಥವಾ ಬೇರೆ ಚಿಕಿತ್ಸೆ ಪದ್ಧತಿ ಬರಬೇಕಾ, ಸೊ ಜನ ಯಾವುದನ್ನ ಆಪ್ಟ್ ಮಾಡ್ಕೋಬೇಕು, ಏನು ಹೇಳ್ತೀರಾ ನೀವು ಇದಕ್ಕೆ ಸಂಬಂಧಪಟ್ಟ ಹಾಗೆ?
ಇದು ನೀನು ನಿಜವಾಗಿ you hit the nail on the head. ಇದು ಪ್ರಾಬ್ಲಮ್ ನಮ್ಮದು. ಬದಲಾವಣೆ ಈ ಲೋಕದ ಒಂದು ನ್ಯಾಯ. ಬದಲಾಗದೆ ಯಾವುದು ಮುಂದೆ ಹೋಗೋದಿಲ್ಲ. ಆದರೆ ಮುಂದೆ ಹೋಗಬೇಕಾದ್ರೆ, ನಾಲೆಜ್ ಅಡ್ವಾನ್ಸ್ ಆಗಬೇಕಾದ್ರೆ ಬದಲಾವಣೆ ಅಗತ್ಯ. ಆದರೆ ಯಾವ ರೀತಿಯ ಬದಲಾವಣೆ? ಅದನ್ನೊಬ್ಬ ದೊಡ್ಡ ಚಿಂತಕ ಕಾರ್ಲ್ ಪಾಪರ್ ಅಂತ ಅವನ ಹೆಸರು. ಕಾರ್ಲ್ ಪಾಪರ್ ಅಂದರೆ 50ರ ದಶಕದಲ್ಲಿ ಅವನು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಪ್ರೊಫೆಸರ್ ಆಫ್ ಸೈನ್ಸ್ ಫಿಲಾಸಫಿ ಆಗಿದ್ದ. ಅವನು ಫಿಸಿಸಿಸ್ಟ್, ಸೈನ್ಸ್ ಫಿಲಾಸಫಿ ಪ್ರೊಫೆಸರ್ ಆಗಿದ್ದ. ಅವನು ಬಹಳ ದೊಡ್ಡ ಥಿಂಕರ್. ಅವನಿಗೆ ಜನ ಅವನ ಅಭಿಪ್ರಾಯಗಳಿಗೆ ಮರ್ಯಾದೆ ಕೊಡ್ತಾಯಿದ್ರು. ಅವನು ಒಂದು ವಿಷಯ ಹೇಳಿದ್ದಾನೆ, knowledge advances not by repeating known things but by refuting false dogmas ಅಂತ. ಇದು ಬಹಳ ಒಂದು ಒಳ್ಳೆಯ ವಾಕ್ಯ. ಇದನ್ನು ನಾವು ನೆನಪಿಟ್ಟುಕೊಳ್ಬೇಕು ಪ್ರತಿಯೊಬ್ಬರು. ಅದು ನಾನು ನನ್ನ ರಿಕ್ವೆಸ್ಟು, ಈ ಕ್ರಿಟಿಸೈಸ್ ಮಾಡುವವರು ಜನ ಇದ್ದಾರೆ, ಏನು ಮಾಡಿದರೂ ಅದನ್ನು ಕ್ರಿಟಿಸೈಸ್ ಮಾಡೋದು ಅಂಥವ್ರು ಇದನ್ನು ತಿಳ್ಕೊಳ್ಬೇಕು. ಯಾಕಂದರೆ ತಿಳಿದದ್ದನ್ನೇ ಹೇಳೋದ್ರಲ್ಲಿ ಏನು ಮುಂದೆ ಹೋಗೋದಿಲ್ಲ. ನಾವು ಎಲ್ಲಿ ತಿಳಿದು ನಮ್ಗೆ ಗೊತ್ತುಂಟು ಅದನ್ನೇ ಹೇಳುವುದು. ಒಂದು ಹಾರ್ಟಿಗೆ ಆಪ್ರೇಷನ್, ಇದಕ್ಕೊಂದು ಆ್ಯಂಜಿಯೋಗ್ರಾಮ್, ಅದಕ್ಕೊಂದು ಬೈಪಾಸ್, ಇಷ್ಟೇ ಮಾಡಿಕೊಂಡಿದ್ದರೆ ನಾವು ಅಲ್ಲೇ ಇರ್ತೇವೆ. ಈಗ ನಾನು ಇಲ್ಲಿ ನನ್ನದೇ ಒಂದು ಉದಾಹರಣೆ ಹೇಳ್ತೇನೆ. ನಾನು ಸ್ಟೂಡೆಂಟ್ ಆಗಿದ್ದೇವ 50ರ ದಶಕದಲ್ಲಿ ನಮ್ಮಲ್ಲಿ ವೈದ್ಯಕೀಯದಲ್ಲಿ ಹೊಟ್ಟೆ ನೋವು ಅಂತ ಹೇಳಿದರೆ, ಅಲ್ಸರ್ ಅಂತ ಹೇಳಿದರೆ, ಆ್ಯಸಿಡ್ ಅಂತ ಹೇಳಿದ ಕೂಡಲೇ ಒಂದು ಆಪ್ರೇಷನ್ ಆಗಬೇಕು. GJ ವೇಗಾಟಮಿ, ಮತ್ತು ಇಲ್ಲಿದ್ರೆ ರೂ-ಎನ್-ವೈ, ಬಿಲ್ರಾತ್, ಅದು ಇದು ಅಂತ ಎಲ್ಲವರ ಹೊಟ್ಟೆಯನ್ನು ಆಪರೇಷನ್ ಮಾಡಿ ಅದಕ್ಕೊಂದು ಕರಳನ್ನು ಬದಲಾಯಿಸಿ ಸಿಕ್ಕಿಸಿ, ಅದಕ್ಕೆ ಮತ್ತೊಂದು ವೇಗಾಟಮಿ ಅಂತ ನರ್ವನ್ನು ಕಟ್ ಮಾಡಿ ಆ್ಯಸಿಡ್ ಬರಬಾರ್ದು ಅಂತ ಮಾಡೋದು. ಇದರಿಂದ ಅನೇಕ ಕಷ್ಟಗಳೆಲ್ಲ ಬರ್ತಾಯಿತ್ತು. ಅದನ್ನು ಮಾಡ್ತಾ ಇದ್ದೆವು ನಾವು, ಅದನ್ನೇ ಇವತ್ತು ಮಾಡ್ತಾ ಇದ್ದೆವು. ಏನು ಬದಲಾಗದಿದ್ದರೆ ಅದನ್ನೇ ಮಾಡ್ತಾ ಹೋಗ್ತಾ ಇದ್ದೆವು. ಅದರದ್ದು ಮುಂದೆ ಹೋಗುವ, ಹಿಂದೆ ಹೋಗುವ. ನಮ್ಮದೇ ಪಾಶ್ಚಾತ್ಯ ಪದ್ಧತಿಯಲ್ಲಿ ಯಾವ ಕಾಯಿಲೆಗೂ ಔಷಧಿ ಏನು ಗೊತ್ತಾ? ಕಬ್ಬಿಣದ ಒಂದು ಸಲಕೆಯನ್ನು ಬಿಸಿ ಮಾಡಿ ಅದನ್ನು ಬ್ರ್ಯಾಂಡ್ ಮಾಡೋದು ಚರ್ಮಕ್ಕೆ. ಅದು ಸುಟ್ಟು, ಚರ್ಮ ಸುಟ್ಟು ಅಲ್ಲಿ ಒಂದು ಗಾಯ ಆಗಿ ಅದರಲ್ಲಿ ಕೀವಾಗಿ ಕಷ್ಟ ಆಗಿ ಈ ತಲೆ ಎಲ್ಲ ಅದರಲ್ಲಿ ಹೋಯಿತು. ಹಾಗಾಗಿ ಸೀಕುಣ ಆಗ್ತಾಯಿತ್ತು. ಇದನ್ನು ಮಾಡ್ತಾ ಇದ್ದೇವೆ. ಹಾಗಿದ್ರೆ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೇವೆ? ಇಲ್ಲ, ಅದು ತಪ್ಪು ಅಂತ ಹೇಳುವವರು ಬೇಕು ಅಲ್ವಾ? ಇದು ತಪ್ಪು ಅಂತ ಹೇಳುವವರಿಂದಲೇ ಈ ಲೋಕ ಮುಂದೆ ಹೋಗುವುದು. ಇನ್ನೊಂದು ಉದಾಹರಣೆ ಹೇಳ್ತೇನೆ. 127ನೇ 127 AD, ಕ್ರೈಸ್ತ ಹುಟ್ಟಿದ 127 ವರ್ಷದ ನಂತರ ಒಬ್ಬ ದೊಡ್ಡ ಡಾಕ್ಟರ್ ಇದ್ದ, ಅವನ ಹೆಸರು ಗ್ಯಾಲನ್ ಅಂತ. ಅವನೇನು ಹೇಳಿದ, ರಕ್ತ ಚಲಾವಣೆ ಆಗುವುದು ಲಿವರ್ನಿಂದ. ಅವನು ಹೇಳಿದ, ನಾವು ತಿಂದ ಆಹಾರ ಹೋಗಿ ಅದು ನೀರಾಗಿ ಅದು ಹೊಟ್ಟೆಯಿಂದ ಕರುಳಿನಿಂದ ಬಂದು ಲಿವರಿಗೆ ಬರ್ತದೆ, ಅಲ್ಲಿ ಅದು ಕನ್ವರ್ಟ್ ಆಗಿ ರಕ್ತ ಆಗಿ ಹಾರ್ಟಿಗೆ ಹೋಗ್ತದೆ, ಹಾರ್ಟ್ನಲ್ಲಿ ಎಲ್ಲ ತೂತುಕೊಳ್ಳೊಳಗೆ ಅದು ಒಂದು ಸೈಡ್ನಿಂದ ಇನ್ನೊಂದು ಸೈಡಿಗೆ ಬಂದು ಪುನಃ ತಿರುಗುತ್ತದೆ ಅಂತ. ಇದು ಯಾವಾಗ ಹೇಳಿದ್ದು? 127ರಲ್ಲಿ. 1500 ವರ್ಷ ನಾವು ಏನು ಬಹಳ ಸೈಂಟಿಫಿಕ್ ಡಾಕ್ಟರ್ಸ್ ಅಂತ ಹೇಳ್ತೇವಲ್ಲ, ಅದನ್ನೇ ಕಂಟಿನ್ಯೂ ಮಾಡಿದ್ದು. ಮೆಡಿಕಲ್ ಕಾಲೇಜಿನಲ್ಲಿ ಕಲಿಸಿದ್ದು ಅದನ್ನೇ, ಮಕ್ಕಳು ಕಲ್ತದ್ದು ಅದನ್ನೇ, PhD thesis ಬರೆದದ್ದು ಅದರ ಮೇಲೆ, ಮದ್ದು ಕೊಟ್ಟದ್ದು ಅದರ ಮೇಲೆ, ಎಲ್ಲ ಮಾಡಿದ್ದು. ಆದರೂ ಜನರು ಇದ್ದರು, ಸತ್ತರು, ಹೋದರು, ಎಲ್ಲ ಇತ್ತು. ಹಾಗೆ 1500 ವರ್ಷದ ನಂತರ ಒಬ್ಬ ಲಂಡನ್ನಲ್ಲಿ ಪಾಪದ ಡಾಕ್ಟರ್ ಇದ್ದ. ಅವನಿಗೆ ಅಷ್ಟು ಪ್ರಾಕ್ಟೀಸ್ ಇರಲಿಲ್ಲ. ಅವನೊಂದು ದೊಡ್ಡ ಇವನ ಸೈಂಟಿಸ್ಟ್ ಅಲ್ಲ. ಈಗಿನ ಸೈಂಟಿಸ್ಟ್ ಅಂತ ಹೇಳೋದು BSc, MSc, PhD ಕಲಿತು ಲ್ಯಾಬ್ರೇಟರಿಯಲ್ಲಿ ಕೂತ್ಕೊಂಡು ಗ್ರ್ಯಾಂಟ್ ತೆಕ್ಕೊಂಡು ರಿಸರ್ಚ್ ಮಾಡೋದು. ಮುಂಚಿನ ಅಲ್ಲ, ನಿಜವಾದ ಸೈಂಟಿಸ್ಟ್ ಹೇಗೆ ಅಂದರೆ ಅವರ ಆ ಕ್ಯೂರಿಯಾಸಿಟಿಯಿಂದಲೇ ಅವರು ಸೈಂಟಿಸ್ಟ್ ಆಗೋದು. ಇವನು ವಾಕಿಗೆ ಹೋಗ್ತಾ ಇದ್ದ ಸಂಜೆ, ಅಷ್ಟು ಕೆಲಸ ಇರಲಿಲ್ಲ ಸಮ್ಮರ್ನಲ್ಲಿ. ಒಂದು ಬಿಲ್ಡಿಂಗಿಗೆ ಬೆಂಕಿ ಹತ್ತಿತ್ತು, ಅವನನ್ನು ನೋಡ್ತಾ ಇದ್ದ. ಆಗಿನ ಕಾಲದಲ್ಲಿ ಈಗೆಲ್ಲ ಫೈರ್ ಸರ್ವಿಸ್ ಇಲ್ಲ. I am talking of 17ನೇ ಶತಮಾನದಲ್ಲಿ, 1628.
ಓಕೆ.
ಆವಾಗ ಏನು ಮಾಡ್ತಾಯಿದ್ರು, ಒಂದು ದೊಡ್ಡ ಡಬ್ಬಿಯಲ್ಲಿ, ಈಗ ಈ ಲಾರಿ ಹಾಗೆ ಅದರಲ್ಲಿ ನೀರು ತರ್ತಾಯಿದ್ರು. ಆ ನೀರನ್ನು ಒಂದು ಪೈಪಿನಿಂದ ಹಾರಿಸ್ತಾ ಇದ್ರು ಆ ಕಟ್ಟಡಕ್ಕೆ, ಆ ಕಟ್ಟಡ ಬೆಂಕಿಗೆ. ಆ ಕೆಳಗೆ ಬಂದ ನೀರನ್ನು ಪುನಃ ಇದೇ ಡಬ್ಬಿಗೆ ತರ್ತಾಯಿದ್ರು. ಸೊ ಇವನು ಇದನ್ನು ನೋಡಿದರೆ ಇದು ಒಂದು ವಿಚಿತ್ರ, ಇದು ಲಿವರ್ನಿಂದ ಹೇಗೆ ಹೋಗೋದು, ಇದು ಹಾರ್ಟ್, ಈ ಡಬ್ಬಿ ಹಾರ್ಟ್ ಆಗಿದ್ದರೆ ಹಾರ್ಟ್ನಿಂದಲೇ ರಕ್ತ ಹೋಗಿ ಹಾರ್ಟಿಗೆ ಬರ್ಬೋದಲ್ವ. ಅವನು ಮನೆಗೆ ಹೋಗಲಿಲ್ಲ, ಅದರ ಬದಲಿಗೆ ಒಂದು ಲ್ಯಾಬ್ರೇಟ್ರಿಗೆ ಹೋದ. ಅಲ್ಲಿ ಪ್ರಾಣಿಗಳಲ್ಲೆಲ್ಲ ಡಿಸೆಕ್ಟ್ ಮಾಡಿ ಪರೀಕ್ಷೆ ಮಾಡಿ, ರಾತ್ರಿ ಎಲ್ಲ ಪರೀಕ್ಷೆ ಮಾಡಿ ಅವನು ಒಂದು ಥೀಸಿಸ್ ಬರ್ದ, ಡಿಮೋಟೋ ಕೋರ್ಡಿಸ್ ಅಂತ. ಲಿವರ್ನಿಂದ ಅಲ್ಲ ರಕ್ತ ಹೋಗೋದು, ರಕ್ತ ಹೋಗುವುದು ಹಾರ್ಟಿನಿಂದ ಅಂತ. ರಕ್ತ ಚಲಾವಣೆ ಆಗೋದು ಹಾರ್ಟಲ್ಲಿ. ಹಾರ್ಟು ಪಂಪ್ ಮಾಡಿ ರಕ್ತ ಹೋಗ್ತದೆ ಹೊರಗೆ, ಅದು ಪುನಃ ಹಾರ್ಟಿಗೆ ಬರ್ತದೆ, ಅಲ್ಲಿಂದ ಅದು ಮತ್ತೆ ಲಂಗ್ಸಿಗೆ ಹೋಗ್ತದೆ. ಅದು ಅವನಿಗೆ ಆವಾಗ ಗೊತ್ತಿರಲಿಲ್ಲ, ಅದು ಮತ್ತೆ ತಿಳಿದವ. ಅಲ್ಲಿ ಹಾರ್ಟ್ನಿಂದ ಅಂತ ಹೇಳಿದ, ಅಂದರೆ ಲಿವರ್ನಿಂದ ಅವನು ಹಾರ್ಟಿಗೆ ತೆಗೆದ. ಅಲ್ಲಿ ಪ್ರೋಗ್ರೆಸ್ ಆಯ್ತಲ್ವ. ಆ ಪ್ರೋಗ್ರೆಸ್ ಆಗ್ಲಿಕ್ಕೆ 1500 ವರ್ಷ ಆಯಿತು ನೋಡು. ನಾವು ಹೀಗೆ ಇವತ್ತು ನಮ್ಮವರೆಲ್ಲ ಇದ್ದಾರೆ ಪಟ್ಟಭದ್ರ ಶಕ್ತಿಗಳು, ಇವಾಗ ಇದ್ದದನ್ನು ಹೀಗೆ ಹಿಡ್ಕೊಳ್ಬೇಕು, ಇದೇ ಒಳ್ಳೇದು, ಯಾಕೆಂದ್ರೆ ಇದ್ರಲ್ಲಿ ಹಣ ಮಾಡ್ಬೋದು ಅಂತ ಎಣಿಸುವವರಿಗೆ ಪ್ರೋಗ್ರೆಸ್ನ ವಿಷಯ ಗೊತ್ತಿಲ್ಲ. ವಿಜ್ಞಾನ ಕೂಡ ಹಾಗೆ. ನ್ಯೂಟನ್ ಇದ್ದ, ಅವನೇನು ಹೇಳಿದ, ಈ ಲೋಕ ಎಲ್ಲ ಒಂದು ಫಿಕ್ಸ್ಡ್ ರೀತಿಯಲ್ಲಿ ನಡೀತದೆ, ಅದೊಂದು ವಾಚಿನ ಹಾಗೆ, ಅದನ್ನೇನೋ ವೈಂಡ್ ಮಾಡಿ ಇಟ್ಟಿದ್ದಾರೆ, ಅದು ತನ್ನಷ್ಟಕ್ಕೆ ತಿರುಗ್ತದೆ. ಇಲ್ಲೊಂದು ಬಿಗ್ ಬ್ಯಾಂಗ್ ಅಂತಿತ್ತು, ಅದರ ನಂತರ ಇಲ್ಲಿ ಲೋಕ ಬಂತು, ಮುಗೀತು. ಎಲ್ಲರೂ ಹೌದು ಅಂತ ಹೇಳಿದ್ರು. ನ್ಯೂಟನಿಗೆ ಬುದ್ಧಿ ಉಂಟು, ಅವನು ಹೇಳಿದ ಸರಿ ಅಂತ. ಅವರು ಅದರ ನಂತರ ಐನ್ಸ್ಟೈನ್ ಬಂದ, ಅವನು ಹೇಳಿದ ಅಲ್ಲ, ಇದಕ್ಕೊಂದು 2 ಡೈಮೆನ್ಷನ್ ಉಂಟು, ಅದೊಂದು ರಿಲೇಟಿವಿಟಿ ಅಂತ ಉಂಟು, E is equal to mc squared relativity. ಇವರಿಬ್ಬರು ಸೇರಿಕೊಂಡು ಈ ಲೋಕದಲ್ಲಿ ಎಲ್ಲರನ್ನು ಮಂಗ ಮಾಡಿದರು. ಎಷ್ಟು ವರ್ಷ? ತುಂಬ ವರ್ಷ ಮಂಗ ಮಾಡಿದರು.
ಅದರ ನಂತರ ಸಾಧಾರಣ 40ರ ದಶಕದಲ್ಲಿ ಕ್ವಾಂಟಮ್ ಫಿಸಿಕ್ಸ್ ಅಂತ ಬಂತು. ಅವರಿಗೇನು ಗೊತ್ತಾಯಿತು, ಇದಿಲ್ಲ, ಕ್ವಾಂಟಮ್ ವರ್ಲ್ಡ್ ವ್ಯೂನಲ್ಲಿ ಈ 2 ಡೈಮೆನ್ಷನ್ ಇಲ್ಲ. ಇವರ ಲೆಕ್ಕದಲ್ಲಿ ಅದರಲ್ಲಿ ಎಲ್ಲ ಲೋಕ ಇರೋದು ಈ 2 ಡೈಮೆನ್ಷನಲ್ಲಿ. ಮತ್ತು ಎಲ್ಲ ಸೈನ್ಸ್ ಅಂದರೆ ನಮ್ಮ 5 ಕೈ, ಕಾಲು, ಕಿವಿ, ಕಣ್ಣು, ಮೂಗು, ಇದರಿಂದಲೇ ನಮ್ಮ 5 ಸೆನ್ಸಸ್ ಇಂದ ಬರುವ ಇದರಿಂದ ಲೆಕ್ಕ ಹಾಕಿದರೆ. ಮೇರಿ ಕ್ಯೂರಿ ಅಂತ ಬಂದ್ಲು, ಅವಳು ಹೇಳಿದ್ರು measurement is science, science is measurement. ಅಂದರೆ ಯಾವುದನ್ನು ನಾವು ಅಳಿಬೋದು ಅದು ಮಾತ್ರ ಮೆಷರ್ಮೆಂಟ್. ಅಳಿಲಿಕ್ಕೆ ನಮ್ಮ ಹತ್ರ ಲೆಕ್ಕ ಬೇಕಲ್ಲ, ಕೋಲ್ ಬೇಕಲ್ಲ. ಈಗ ನಿಮಗೆ ವಸ್ತ್ರ ಹೊಲಿಬೇಕಾದ್ರೆ ಒಂದು ರೋಲರ್ ಬೇಕು. ಹಾಗೆ ಅಳಿಯುವುದಿಲ್ಲದಿದ್ರೆ ಇಲ್ಲ. ಹಾಗಿದ್ರೆ ನನಗೊಂದು ಆಲೋಚನೆ ಬಂತು, ಈಗ ಆ ಆಲೋಚನೆ ಅಳಿಲಿಕ್ಕೆ ಸಾಧ್ಯ ಇಲ್ಲ, ಹಾಗಿದ್ರೆ ಅದು ಸೈನ್ಸ್ ಅಲ್ವಾ? ಅದ್ರ ನಂತರ ಒಬ್ಬ ಬಂದ, ಜಾನ್ ಫಾನ್ ನ್ಯೂಮನ್ ಅಂತ, ಅವನು ಬಲ್ಲ ದೊಡ್ಡ ಕೆಮಿಸ್ಟ್. ಅವನು ಹೇಳಿದ science is measurement, science is making models. ಒಂದು ಮಾಡೆಲ್ ಮಾಡಬೇಕು. ಈಗ ಹಾರ್ಟು, ಅದಕ್ಕೊಂದು ಮಾಡೆಲ್ ಮಾಡಿತ್ತು, ಅಲ್ಲಿಂದ ರಕ್ತ ಹೋಗುದು ಪುನಃ ಬರುವುದು, ಅದಕ್ಕೊಂದು ಮಾಡೆಲ್ ಮಾಡಿ. ಅದಕ್ಕೆ ಹೇಳೋದು making models which are mathematical constructs. ಅದರೆಲ್ಲ maths, ಸೈನ್ಸ್ನ base ಎಲ್ಲ maths, which with verbal jargon suppose work. ಅದನ್ನು ನಾವು ಅದನ್ನು ಎಲ್ಲ ಹೇಳಲಿಕ್ಕೆ ಗೊತ್ತಿದ್ದರೆ ಅದು ಕೆಲಸ ಮಾಡ್ತದೆ ಅಂತ. ಹಾಗೆ ಸೈನ್ಸಿಗೆ ಬೇಸ್ ಇಲ್ಲ, ಅಲ್ಲಿವರೆಗೆ ಬಂತು ಸೈನ್ಸ್. ಈಗ ಕ್ವಾಂಟಮ್ ಫಿಸಿಕ್ಸ್ನಲ್ಲಿ ಏನಾಯಿತು, ನಮಗೆ ತಿಳಿದದ್ದು ಮಾತ್ರ ಇಲ್ಲಿರುವುದಲ್ಲ, ನಮಗೆ ತಿಳಿಯದದ್ದು ಎಷ್ಟೋ ಉಂಟು. ನಮಗೆ ತಿಳಿದದ್ದು 5% ಈ ಲೋಕದ ಎನರ್ಜಿ, 95% ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಹೇಳೋದು ಒಕ್ಕಲ್ಟ್ ಎನರ್ಜಿ ಅಂತ. ಹಾಗಾಗಿ ನಮಗೆ ತಿಳಿಯೋದು ಎಷ್ಟೋ ಉಂಟು. ಆದರೆ ನಾವು quantum physics, quantum world view ಅನ್ನು ಅರ್ಥ ಮಾಡಿಕೊಂಡ್ರೆ ಈ ಲೋಕವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸುಲಭ ಆಗ್ತದೆ. ಅಲ್ಲಿಗೆ ಸೈನ್ಸ್ ಮುಂದೆ ಹೋಯಿತು. ಹಾಗಿದ್ರೆ ಸೈನ್ಸ್ ಮುಂದೆ ಹೋಗುವುದು ಯಾವಾಗ, ಅಥವಾ ನಾಲೆಜ್ ಮುಂದೆ ಹೋಗುವುದು ಯಾವಾಗ? ಇದ್ದದ್ರಲ್ಲಿ ಏನು ತಪ್ಪುಂಟಂತ ಕಂಡು ಹುಡುಕಿದ್ರಲ್ವ. ಆದರೆ ನೋಡು, ಆ ತಪ್ಪುಂಟಂತ ಕಂಡು ಹುಡುಕ್ಲಿಕ್ಕೆ ಬಹಳ ಕಷ್ಟ.